ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಎಂದಿನಂತೆ ಈ ಸಂಜೆ ಕೂಡ ತಮ್ಮೆದುರು ಹಾಜರಾಗಿದ್ದೀನಿ. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಪೋಷಿಸಬೇಕಾದವರು, ಬೆಳೆಸಬೇಕಾದವರು ತಾವು. ಜನತಂತ್ರದ ಉಳಿವಿಗೆ ಸ್ವತಂತ್ರ ಪತ್ರಿಕೋದ್ಯಮ ಬೇಕು, ಸ್ವತಂತ್ರ ಅಭಿಪ್ರಾಯ ಬೇಕು, ಮಾರಾಟವಾದ ಅಭಿಪ್ರಾಯ ಅಲ್ಲ, ಯಾರದೋ ಮರ್ಜಿಗಾಗಿ ವ್ಯಕ್ತಪಡಿಸುವ ಅಭಿಪ್ರಾಯಗಳಲ್ಲ. ಸೊ ಆದ್ದರಿಂದ ನನಗೆ ಸ್ವತಂತ್ರವಾಗಿ ಮಾತನಾಡುವುದಕ್ಕೆ ಶಕ್ತಿ ತುಂಬಿದವರು ತಾವು. ತಮಗೆ ನಮಸ್ಕರಿಸ್ತೇನೆ. ಇದೇ ರೀತಿ ತಮ್ಮ ಬೆಂಬಲ ಮುಂದುವರಿಲಿ. ಎಸ್, ಕಾಂಗ್ರೆಸ್ ಪಕ್ಷದ ನಾಯಕ ಸಚಿವ ಜಮೀರ್ ಅಹ್ಮದ್ ಖಾನ್ ಅವರು ಈಗ ವಿವಾದಕ್ಕೆ ಸಿಲುಕಿದ್ದಾರೆ. ಅವರ ಬಗ್ಗೆ ಹಲವರು ಹಲವು ರೀತಿಯ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಇದಕ್ಕೆ ಕಾರಣ ಅವರು ತೆಲಂಗಾಣ ಚುನಾವಣೆಯ ಸಂಬಂಧದಲ್ಲಿ ಆಡಿರುವ ಮಾತು, ಅದು ಹೈದರಾಬಾದ್ನಲ್ಲಿ. ಅದು ತೀವ್ರ ವಿವಾದವನ್ನು ಸೃಷ್ಟಿಸಿದೆ. ಇದು ವಿವಾದವನ್ನು ಸೃಷ್ಟಿಸುವ ವಿಚಾರವಾ ಅನ್ನೋದು ನನ್ನದು ಮೊದಲ ಪ್ರಶ್ನೆ. ಸೊ ಅವರು ಹಾಗಿದ್ರೆ ಏನು ಮಾತನಾಡಿದ್ರು, ಅದಕ್ಕೆ BJP ಮತ್ತು JDS ಯಾವ ರೀತಿಯ ಪ್ರತಿಕ್ರಿಯೆಯನ್ನು ನೀಡ್ತಾ ಇದೆ ಅನ್ನೋದು ನೋಡೋಣ. ಅವರು ಚುನಾವಣಾ ಪ್ರಚಾರ ಸಭೆಯಲ್ಲಿ ಮಾತನಾಡ್ತಾ ಜಮೀರ್ ಅಹಮದ್ ಖಾನ್ ಒಂದು ಮಾತನ್ನು ಹೇಳಿದರು. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಅಲ್ಪಸಂಖ್ಯಾತರ ಮುಸ್ಲಿಮರ ಪರವಾಗಿ ಹೇಗೆ ಕೆಲಸ ಮಾಡಿದೆ ಅನ್ನೋದನ್ನು ಅವರು ಹೇಳೋದಕ್ಕೆ ಹೊರಟಿದ್ದರು. ಹಾಗೆ ಹೇಳ್ತಾ ಹೋದರು, ನೋಡಿ, ಕರ್ನಾಟಕದಲ್ಲಿ ಮುಸ್ಲಿಮರು ನಾವು ಸಚಿವರಿದ್ದೇವೆ, ಹಾಗೆಯೇ ಸರ್ಕಾರಿ ಮುಖ್ಯ ಸಚೇತಕರಿದ್ದೇವೆ. ಅದೇ ರೀತಿ ಸ್ಪೀಕರ್ ಅಂದರೆ ವಿಧಾನಸಭಾಧ್ಯಕ್ಷರ ಸ್ಥಾನವನ್ನು ಮುಸ್ಲಿಂ ಜನಾಂಗದವರಿಗೆ ಕೊಡಲಾಗಿದೆ ಅನ್ನೋ ಮಾತನ್ನು ಅವರು ಹೇಳಿದರು. ಈ ರೀತಿ ಸ್ಪೀಕರ್ ಸ್ಥಾನವನ್ನು ಕೊಡುವುದು ಒಂದು ಸಮುದಾಯಕ್ಕೆ ನೀಡುವ ಗೌರವ ಅನ್ನುವುದು ಅವರ ಮಾತಿನ ಮತಿತಾರ್ಥ ಆಗಿತ್ತು. ಯಾಕೆಂದರೆ ಸ್ಪೀಕರ್ ಸ್ಥಾನ ಎಂಥ ಮಹತ್ವದ್ದೆಂದರೆ ಎಲ್ಲ ಸದಸ್ಯರು ಕೂಡ ಸ್ಪೀಕರ್ಗೆ ವಂದಿಸಲೇಬೇಕು. ಹಾಗೆ ಒಬ್ಬ ಮುಸ್ಲಿಂ ಸ್ಪೀಕರ್ ಸ್ಥಾನದಲ್ಲಿ ಕುಳಿತಂಥ ಸಂದರ್ಭದಲ್ಲಿ ಅವರು BJP, JDS, ಕಾಂಗ್ರೆಸ್ನವರು ಎಲ್ಲರೂ ಕೂಡ ಅವರಿಗೆ ನಮಸ್ಕರಿಸಬೇಕು. ಇದು ಅತಿ ದೊಡ್ಡ ಗೌರವ ಅನ್ನುವ ಅರ್ಥದಲ್ಲಿ ಅವರು ಮಾತನಾಡಿದರು. ಅವರ ಉದ್ದೇಶ ಬಹಳ ಸ್ಪಷ್ಟವಾಗಿತ್ತು, ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮುಸ್ಲಿಮರಿಗೆ ಹೇಗೆ ಪ್ರಾತಿನಿಧ್ಯ ನೀಡಿದೆ ಅಂತ. ಇದನ್ನು ಹೇಳುವ ಅಗತ್ಯವಿತ್ತ ಅನ್ನುವುದನ್ನು ಹಲವರು ಪ್ರಶ್ನಿಸ್ತಿದ್ದಾರೆ. ಇದರ ಅಗತ್ಯ ಯಾಕೆ ಬಂತು ಹಾಗಿದ್ರೆ ನಾವು ಯೋಚಿಸಬೇಕು. ಒಂದು, ಈ ಹಿಂದೆ ಇದ್ದ BJP ಸರ್ಕಾರದಲ್ಲಿ ಒಬ್ಬರೇ ಒಬ್ಬ ಮುಸ್ಲಿಂ ಸಚಿವರು ಇರಲಿಲ್ಲ. BJPಯಿಂದ ಒಬ್ಬರೇ ಒಬ್ಬ ಮುಸ್ಲಿಂ ಅಲ್ಪಸಂಖ್ಯಾತ ವ್ಯಕ್ತಿ ಶಾಸಕನಾಗಿ ಆಯ್ಕೆಯಾಗಿರಲಿಲ್ಲ. ಹಾಗೆಯೇ ಮುಸ್ಲಿಮರ ಆಹಾರದ ಮೇಲೆ ಹಲಾಲ್ ಹೆಸರಿನಲ್ಲಿ ಹಲ್ಲೆ ನಡೀತಾ ಇತ್ತು, ಬುರ್ಕಾದ ವಿರುದ್ಧ ಹೋರಾಟ ನಡೀತಾ ಇತ್ತು, ದೇವಸ್ಥಾನಗಳ ಎದುರು ಮುಸ್ಲಿಮರ ವ್ಯಾಪಾರ ಮಾಡಬಾರದು ಅನ್ನುವ ಸ್ಥಿತಿ ಇತ್ತು. ಆ ಸಂದರ್ಭದಲ್ಲಿ ಮುಸ್ಲಿಂ ಜನಾಂಗ ಒಂದು ರೀತಿಯ ಅತಂತ್ರವಾದ ಆತಂಕದ ಸ್ಥಿತಿಯಲ್ಲಿತ್ತು. ಸೊ ಕಾಂಗ್ರೆಸ್ ಬಂದ ಮೇಲೆ ಪರಿಸ್ಥಿತಿ ಬದಲಾಗಿದೆ ಅನ್ನುವುದನ್ನು ಜಮೀರ್ ಅಹ್ಮದ್ ಖಾನ್ ಹೇಳುವುದಕ್ಕೆ ಹೊರಟಿದ್ರು. ಸೊ ಹಾಗಿದ್ರೆ ಸ್ಪೀಕರ್ ಸ್ಥಾನವನ್ನು ಬಗ್ಗೆ ಅವರಿಗಿರುವ ಗೌರವವನ್ನು ವ್ಯಕ್ತಪಡಿಸುವುದಕ್ಕೆ ಬಳಸಿರುವ ಭಾಷೆ ಮತ್ತು ಅವರು ತೆಗೆದುಕೊಂಡ ಉದಾಹರಣೆ ಅದು ಕೋಮುವಾದವ. ತಾವು ಈ ಬಗ್ಗೆ ಆಲೋಚನೆ ಮಾಡಿ, ಈ ಬಗ್ಗೆ ಚರ್ಚೆ. ಕುಮಾರಸ್ವಾಮಿಯವರು ಅವರಿಗೆ BJPಯ ಆಪ್ತ ಮಿತ್ರರು. ಹಾಗೆ ನೋಡಿದರೆ ಜಮೀರ್ ಅಹ್ಮದ್ ಖಾನ್ ಅವರನ್ನು ಬೆಳೆಸಿದವರು ಇದೇ ಕುಮಾರಣ್ಣ. ಆದರೆ ಎಷ್ಟರ ಮಟ್ಟಿಗೆ ಬೆಳೆಸಿದ್ರು ಅಂದರೆ, ನೀವು ಮೇಕ್ರಿ ಸರ್ಕಲ್ ಬಳಿ ಒಂದು ಬಿಲ್ಡಿಂಗ್ ಇದೆ, ಅದು ಜಮೀರ್ ಅಹ್ಮದ್ ಖಾನ್ ಅವರದ್ದು. ಆ ಬಿಲ್ಡಿಂಗನ್ನು ಅವರು ಉಚಿತವಾಗಿ ಕುಮಾರಣ್ಣನಿಗೆ ಕೊಟ್ಟಿದ್ದರು. ಅದು ಕುಮಾರಣ್ಣನ ಗೆಸ್ಟ್ ಹೌಸ್ ಆಗಿತ್ತು. ಇಬ್ಬರೂ ಕೂಡ ಒಂದೇ ತಟ್ಟೆಯಲ್ಲಿ ಊಟ ಮಾಡುವ ಸ್ಥಿತಿಯಲ್ಲಿದ್ದರು. ಆಗ ಅವರು ಕೋಮುವಾದಿ ಆಗಿರಲಿಲ್ಲ. ಈಗ ಕುಮಾರಣ್ಣ ಯಾವ ಹಂತಕ್ಕೆ ತಲುಪಿದ್ದಾರೆ ಅಂತಂದರೆ, ಇವತ್ತೊಂದು ವರದಿಯನ್ನು ನೋಡ್ತಾ ಇದ್ದೆ. ಅವರು ದತ್ತಮಾಲೆಯನ್ನು ಹಾಕತ್ತಾರಂತೆ. ಬಾಬಾ ಬುಡನ್ಗಿರಿ, ಈಗ ಅವರು ಬಾಬಾ ಬುಡನ್ಗಿರಿ ಅಂತ ಹೇಳೋದಕ್ಕೂ BJPಯವರು ರೆಡಿ ಇಲ್ಲ. ಬಾಬಾ ಬುಡನ್ಗಿರಿ ಬೆಟ್ಟ ಅಂತ ಇತಿಹಾಸ ಅದು. ಸೊ ಆ ಬಾಬಾ ಬುಡನ್ಗಿರಿ ಯಾಕೆಂದರೆ ಕಾಫಿಯನ್ನು ತಂದವನೇ ಅವನು ಬಾಬಾ ಬುಡನ್ಗಿರಿ, ಬುಡನ್ಗಿರಿ ಬೆಟ್ಟ, whatever it may be. ಅಲ್ಲಿಗೆ ದತ್ತಮಾಲೆಯನ್ನು ಸ್ವೀಕರಿಸಿದಕ್ಕೆ ಹೊರಟ ಕುಮಾರಣ್ಣ ಈಗ ಸತತವಾಗಿ ಮುಸ್ಲಿಮರ ಮೇಲೆ ದಾಳಿ ನಡೆಸ್ತಿದ್ದಾರೆ. ಅದು ಬಹಳ ಅವರ ವೈಯಕ್ತಿಕವಾದ್ದು. ಕಾರಣ ಅಂತಂದರೆ ರಾಮನಗರದಿಂದ ಅವ್ರ ಮಗ ಸೋತೋಗ್ಬಿಟ್ಟ. ಆದ್ದರಿಂದ ಇಡೀ ಮುಸ್ಲಿಂ ಜನಾಂಗವನ್ನು ಅವರು ದ್ವೇಷಿಸುವ ಹಂತಕ್ಕೆ ತಲುಪಿದ್ದಾರೆ. ಆ ಕಾರಣಕ್ಕೆ ಅವರು BJPಯ ಜೊತೆ ಹೊಂದಾಣಿಕೆ ಮಾಡಿ, ನನ್ನ ಮಗನ ಸೋಲಿಸ್ತಾರಲ್ವಾ, ರಾಜಕೀಯವಾಗಿ ಮುಗಿಸ್ತೀನಿ, ನನ್ನ ಮಗ ಅವನು, ನನ್ನ ಮಗ ಮುಂದೆ ಬರಬೇಕಿತ್ತು. ಇದು ಅಪ್ಪ ಮಗನ ರಾಜಕೀಯವೇ. ಅಪ್ಪ ಮಗನಿಗೆ ಪಟ್ಟಾಭಿಷೇಕ ಮಾಡೋದಕ್ಕೆ ಹೊರಟಿದ್ದಕ್ಕೆ ಅಡ್ಡಗಾಲು ಹಾಕಿದ್ರು ಮುಸ್ಲಿಂ ಅಂತ ಅವರು ನಂಬಿದ್ದಾರೆ. ಹಾಗೆ ನೋಡಿದರೆ JDSಗೆ ಬಂದ ಓಟು ಉಳಿದ ಕ್ಷೇತ್ರಗಳ ಮುಸ್ಲಿಂ ಓಟು ಅವರಿಗೆ ಬಂದಿತ್ತು. ಈವನ್ ಚನ್ನಪಟ್ಟಣದಲ್ಲಿ ಕೂಡ ಮುಸ್ಲಿಂ ಓಟು ಬರೆದಿದ್ರೆ ಕುಮಾರಣ್ಣ ಗೆಲ್ತಾನೆ ಇರಲಿಲ್ಲ. ಆದರೆ ಅವರೊಂದು ಅಸ್ತ್ರವನ್ನು ಬಳಸಿಕೊಂಡ್ರು. ಹಾಗೆಯೇ BJPಗೆ ಇಂಥ ವಿಚಾರಗಳು ಬೇಕಾಗಿತ್ತು.
ಯಾಕೆಂದರೆ ಇಂಥ ವಿಚಾರಗಳನ್ನು ಬಿಟ್ಟರೆ BJPಯ ಅಸ್ತಿತ್ವವೇ ಇಲ್ಲ. ಜಮೀರ್ ಅಹಮದ್ ಖಾನ್ ಅವರು ಮುಲ್ಲ ಗಿಲ್ಲ ಎಲ್ಲವನ್ನ ಮಾತನಾಡಿ ಮುಗಿಸ್ಬಿಟ್ರು BJP ಅವರು. ಅವರ ಜೊತೆ ಕುಮಾರಣ್ಣ ಸೇರ್ಕೊಂಡ್ರು. ಇದು ಸ್ಪೀಕರ್ ಸ್ಥಾನಕ್ಕೆ ಅಗೌರವ, ಸ್ಪೀಕರ್ ಯಾವುದೇ ಧರ್ಮ ಸರಿ, ಅದು ನಾನು ತಪ್ಪು ಅಂತ ಹೇಳ್ತಾ ಇಲ್ಲ. ಆದರೆ ಒಂದು ಜನಾಂಗಕ್ಕೆ, ಒಂದು ಸಮುದಾಯಕ್ಕೆ ಇಂತಹ ಸ್ಥಾನ ಸಿಕ್ಕಾಗ ಆ ಸಮುದಾಯಕ್ಕೆ ಸಂತೋಷ ಆಗತ್ತೆ. ಈ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಯಾವನೋ ಒಬ್ಬ ದಲಿತ ಪ್ರಧಾನಿ ಆದರೆ, ಮುಖ್ಯಮಂತ್ರಿ ಆದರೆ ಅವು ಆ ಇಡೀ ಸಮುದಾಯ ಸಂತೋಷ ಪಡುತ್ತೆ. ರಾಜಕೀಯ ಪ್ರಾತಿನಿಧ್ಯ ದೊರಕಿದೆ ನಮಗೆ, ಸಂತೋಷ ಪಡುತ್ತೆ. ಅದಕ್ಕೆ ಯಾರೋ ಎಲ್ಲೋ ಹೇಳ್ತಾರೆ ಅದು ಆ ಸ್ಥಾನಕ್ಕೆ ಮಾಡೋ ಆಗೌರವನ. ದಲಿತರು ಮುಖ್ಯಮಂತ್ರಿ ಆದರು ಅಂತ ಅಂದರೆ ಅದು ಅಪಮಾನನ? ದಲಿತರು ಯಾರಾದರೂ ಸ್ಪೀಕರ್ ಆದರೆ, ದಲಿತರು ಸ್ಪೀಕರ್ ಆದರು ಅಂತ ಸಮುದಾಯ ಸಂತೋಷ ಪಡುತ್ತೆ, ಇನ್ನೊಬ್ಬರನ್ನು ರಾಜಕೀಯವಾಗಿ ಬಳಸ್ಕೊಳ್ಳೋದಕ್ಕೆ ಎತ್ತನ್ನಿಸ್ತಾರೆ, ಅದು ಅಪರಾಧನ? ಇದನ್ನು ಪ್ರಶ್ನಿಸುವವರು ಯಾರೂ ಇಲ್ಲ. ಮಾಧ್ಯಮಗಳು ಇದನ್ನು ಪ್ರಶ್ನಿಸಬೇಕಾಗುತ್ತೋ ಪ್ರಶ್ನಿಸ್ತಾ ಇಲ್ಲ. ಅವರೆಲ್ಲ ಕೂಡ BJP JDSನ ಹೇಳಿಕೆಗಳನ್ನು ಹಾಕಿ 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 ಅದರ ಹಿಂದಿನ ಸತ್ಯಾಂಶ ಯಾವುದು, ಇದು ಎಲ್ಲಿವರೆಗೆ ಹೋಯಿತು ಅಂತ ಅಂದರೆ, ಈವನ್ ಸ್ಪೀಕರ್ ಖಾದರ್ ಅವರು, ನಾನು ಯಾವುದೇ ಧರ್ಮಕ್ಕೆ ನಾನು ಸ್ಪೀಕರ್ ಧರ್ಮ ಇದೆಲ್ಲ ನನಗೆ ಸಂಬಂಧ ಇಲ್ಲ ಅಂತ ಸಮಜಾಯಿಷಿ ನೀಡುವ ಸ್ಥಿತಿ ತಲುಪಿತು. ಅಲ್ರಿ, ಒಬ್ಬ ಮುಸ್ಲಿಂ ಸ್ಪೀಕರ್ ಆದ ಅಂದರೆ ಎಲ್ಲರೂ ಸಂತೋಷ ಪಡಬೇಕು. ಅಲ್ಲಿ ಆ ಸದನದ ಒಳಗಡೆ ಯಾರೇ ಬಂದಿರಲಿ, ಅವರು ಸದಸ್ಯರು, ಅವರು ಯಾವ ಧರ್ಮ ಆಗಲಿ, ಯಾವ ಜಾತಿ ಆಗಲಿ, ಇನ್ನೊಂದಾಗಲಿ, ಸಂತೋಷ ಪಡಲೇಬೇಕು. ಸ್ಪೀಕರ್ ಸ್ಥಾನಕ್ಕೆ ಗೌರವ ಕೊಡಲೇಬೇಕು, ಕೈ ಮುಗಿಲೇಬೇಕು. ಇದಕ್ಕೆ ಕುಮಾರಣ್ಣ ಇವತ್ತು ಇನ್ನೊಂದು ಮಾತು ಹೇಳಿದ್ದಾರೆ. That was shocking for me. Muslim speaker ಕೂತಿದ್ದ ಸಂದರ್ಭದಲ್ಲಿ ಜಮೀರ್ ಅವರ ಮಾತನ್ನು ಕೇಳಿ BJP 66 ಶಾಸಕರು ನಾವು ಸ್ಪೀಕರ್ ಸ್ಥಾನಕ್ಕೆ ಕೈ ಮುಗಿಯುವುದಿಲ್ಲ ಅಂತಂದರೆ ಏನಾಯಿತು ಸಂವಿಧಾನದ ಕತೆ ಅಂತ ಕುಮಾರಣ್ಣ ಪ್ರಶ್ನಿಸ್ತಾರೆ. ಯಾರಾದರೂ ಸ್ಪೀಕರ್ ಸ್ಥಾನಕ್ಕೆ ನಾನು ಗೌರವ ಕೊಡಲ್ಲ ಅಂತ ಹೇಳಿದರೆ ಸದನದಲ್ಲಿರುವ ಹಕ್ಕಿಲ್ಲ ಅವನಿಗೆ, ಅವರನ್ನು ಒದ್ದು ಹೊರಗೆ ಹಾಕಬೇಕು. ಅಂದರೆ ಇವರು ಒಂದು ಸೂಚನೆ ಕೊಡ್ತಿದ್ದಾರೆ BJPಯವರಿಗೆ. ಕುಮಾರಣ್ಣ ನೋಡಿ, ಒಬ್ಬ ಮುಸ್ಲಿಂ ಸ್ಪೀಕರ್ ಆಗಿದ್ದಾರೆ, ಆದ್ದರಿಂದ ಅವರಿಗೆ ಕೈ ಮುಗಿಯಬೇಡಿ, ಗೌರವ ಕೊಡಬೇಡಿ ಅಂತ ಇಂಡೈರೆಕ್ಟ್ಲಿ ಹೇಳ್ತಿದ್ದಾರೆ ಕುಮಾರಸ್ವಾಮಿ. ಅವರು ಹೇಳ್ತಾ ಇದ್ದಾರೆ ಇಂತಹ ದೊಡ್ಡ ಅಪರಾಧ ಇನ್ನೊಂದಿಲ್ಲ. ಇವರು ಚುಚ್ಚು ಕೊಡ್ತಿದ್ದಾರೆ BJP ಅವರನ್ನ, ಇವರು ಎತ್ತು ಕಟ್ತಿದ್ದಾರೆ ಯಾಕೆ ಒಬ್ಬ ಮುಸ್ಲಿಂ ಸ್ಪೀಕರ್ ಆಗಿದೆ ಅನ್ನೋದಕ್ಕೆ. ಸೊ ಒಬ್ಬ ಮುಸ್ಲಿಂ ಸ್ಪೀಕರ್ ಆದಕ್ಕೆ ಮುಸ್ಲಿಂ ಸಮುದಾಯ ಸಂತೋಷ ಪಟ್ಟದ್ರಲ್ಲಿ ಏನು ತಪ್ಪಿದೆ? ಮುಸ್ಲಿಂ ಸಮುದಾಯವನ್ನು ಸಮಾಜದಿಂದ ಒಡೆದು ಹೊರಗಡೆ ಇಟ್ಟಿದ್ದೀರಿ. ಇಡೀ ಸದನ ಒಬ್ಬ ಸ್ಪೀಕರ್ನ, ನನ್ನ ಸಮುದಾಯದ ಒಬ್ಬ ಸ್ಪೀಕರು ಅವ್ರಿಗೆ ಗೌರವ ಕೊಡ್ತಾ ಸಂತೋಷ ಪಟ್ಟರೆ ಅದೇನು ಅಪರಾಧ ಅಲ್ಲ? ಯಾವ ಕಾನೂನಿನ ಪ್ರಕಾರ ಅಪರಾಧ ಅದು?
ದಲಿತರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಒಂದು ಸ್ಪೀಕರ್ ಅಂತ ಒಂದು ಹುದ್ದೆಗೆ ಬಂದಂಥ ಸಂದರ್ಭದಲ್ಲಿ ಅದನ್ನು ಕಾಗಿ ಸಂತೋಷ ಪಡೋದು ತಪ್ಪಾ? ಅದು ಕೋಮುವಾದ ಆಗುತ್ತಾ? ಅದು ಮುಲ್ಲಾವಾದ ಆಗುತ್ತಾ? ಅದು ಜೆಹಾದ್ ಆಗುತ್ತಾ? ಏನಾಗುತ್ತೆ ಅದು? ರಾಜಕಾರಣವನ್ನು ಎಲ್ಲಿವರೆಗೆ ತೆಗೆದುಕೊಂಡು ಹೋಗ್ತಿದ್ದೀರಿ? ತುಳಿತಕ್ಕೊಳಗಾದ ಒಂದು ಸಮುದಾಯ ಸಂತೋಷ ಪಡುವುದಕ್ಕೂ ಸಹಿಸಲಾಗದ ಸ್ಥಿತಿ ನಿಮಗೆ ಅಲ್ವಾ? ಖಾದರ್ ಅವರು ಸ್ಪೀಕರ್ ಆದರು ಅಂತ ಮುಸ್ಲಿಮರು ಸಂತೋಷ ಪಟ್ಟರೆ ಅದಕ್ಕೆ ಜಮೀರ್ ಅಂತವರು ಅದನ್ನು ಉದಾಹರಣೆಯಾಗಿ ಎಲ್ಲೋ ಚುನಾವಣಾ ಪ್ರಚಾರದಲ್ಲಿ ಹೇಳಿದರೆ ಅದು ನಿಮಗೆ ಘೋರ ಅಪರಾಧವಾಗಿ ಕಾಣುತ್ತೆ ಅಲ್ವಾ? ಅದನ್ನು ಹೇಳ್ಕೂಡ್ದು, ಅದನ್ನು ಮಾತನಾಡ್ಕೂಡ್ದು. ಎಲ್ಲಿಯವರೆಗೆ ನಿಮ್ಮ ಮನಸ್ಸುಗಳು ಕೊಳತು ಹೋಗಿವೆ ನೋಡಿ. ರಾಜಕಾರಣಕ್ಕಾಗಿ ಟಾರ್ಗೆಟ್, ನೀವು ದತ್ತಮಾಲೆ ಹಾಕೊಳ್ಳಿ, ಯಾವ ನೋ ಇಶ್ಯೂ, ನಂಬಿಕೆ ಇದ್ದವರು ಹೋಗ್ಬೋದು. ಬಾಬಾ ಬುಡಗಿರಿ ಬೆಟ್ಟಕ್ಕೆ ಹೋಗ್ಬಿಡಿ, ಅದನ್ನು ನೀವು ಯಾವ ರೀತಿ ಬೇಕಾದ್ರೂ ಪೂಜಿಸಿ, ನಾನು ಅದನ್ನು ವಿರೋಧ ಮಾಡಲ್ಲ. ಗುಡ್ಡ, ಬೆಟ್ಟ, ನದಿ, ಪ್ರತಿ ವಸ್ತುವನ್ನು ಪೂಜೆ ಮಾಡೋದನ್ನು ನಾನು ಹೋಗ್ತೀನಿ. ಪ್ರತಿ ದೇವರು ಅನ್ನುವವನನ್ನು ಮಹಾನ್ ಗ್ರೇಟ್ ದೇವರು ಅನ್ನೋದೊಂದು ಪವರ್, ಶಕ್ತಿ. ಯಾರು ದೇವರನ್ನು ಯಾವುದೇ ಹೆಸರಲ್ಲಿ ಹೇಳಿ, ದೇವನೊಬ್ಬ ನಾಮ ಹಲವು, ನಾನು ನಂಬಿದ್ದೇನೆ, ಅದನ್ನು ನಾನು ಒಪ್ಕೋತೇನೆ, ಅದನ್ನು ಹೇಗೆ ಬೇಕಾದರೂ ಮಾಡಲಿ. ಆದರೆ ನಿಮ್ಮ ಒಳಗಡೆ ಇರುವುದು ಹೇಗೆ ಅಂದರೆ, ಮೊನ್ನೆಯವರೆಗೆ ನೀವು ಸೆಕ್ಯುಲರ್ ಅಧಿಕಾರ ಸಿಗೋವರೆಗೆ ಕಾಂಗ್ರೆಸ್ ಜೊತೆ ಒಂದೇ ಬೆಡ್ನಲ್ಲಿ ಮಲಗುವಾಗ ನೀವು ಸೆಕ್ಯುಲರ್, ಮಗ ಸೋತ ಅಂದ ತಕ್ಷಣ ನೀವು ದತ್ತಮಾಲೆ ಹಾಕ್ಕೊಂಡು ಬಾಬಾ ಬುಡನಗಿರಿ ಬೆಟ್ಟಕ್ಕೆ ಹೊರಟಿದ್ದೀರಿ. ಆಯಿತು, ಹೋಗಿ ಬನ್ನಿ. ಬಾಬಾ ಬುಡನಗಿರಿ ಬೆಟ್ಟದಲ್ಲಿ ಉಳ್ಕೋಬೇಡಿ. ಮಗನಿಗೆ ಅಧಿಕಾರ ಸಿಕ್ಕಲ ಸೋಲ್ಸ್ಬಿಟ್ರು ಅಂತ ದುಃಖ ನಿಮ್ಗಾಗಿದ್ದರೆ ಎಲ್ಲ ತಂದೆಯವರಿಗೂ ಆಗತ್ತೆ ಅದು. ಆಗ್ಬಿಟ್ಟು ತಾವು ಸನ್ಯಾಸಿ ಯಾಕೆ ಕುತ್ಕೋಬೇಡಿ ಅಲ್ಲಿ ಬಾಬಾ ಬುಡನಗಿರಿ. ನಿಮ್ಮ ಸೇವೆ ಕರ್ನಾಟಕಕ್ಕೆ ಬೇಕು. ನೀವು ಮುಖ್ಯಮಂತ್ರಿಯಾಗಿ ಕೆಲವು ಒಳ್ಳೆ ಕೆಲಸಗಳನ್ನು ಮಾಡಿದ್ದೀರಿ ಕುಮಾರಸ್ವಾಮಿಯವರೇ. ಆದರೆ ಈ ಕೋಮುವಾದ ಇದೆಯಲ್ಲ, ಇದು ದಹಿಸುತ್ತೆ. ನಿಮ್ಮ ಅಪ್ಪನನ್ನು ಪ್ರಧಾನಿಯಾಗಿ ಈ ದೇಶದಲ್ಲಿ ಮಾಡಿದ್ದು ಕೋಮುವಾದ ಅಲ್ಲ, ಸೆಕ್ಯುಲರಿಸಮ್, ಧರ್ಮ ನಿರಪೇಕ್ಷವಾದ ನಿಮ್ಮ ಅಪ್ಪನನ್ನು ಪ್ರಧಾನಿಯನ್ನಾಗಿ ಮಾಡ್ತು. ಈ ದೇಶದ ಜನ ಅವ್ರನ್ನ ಪ್ರೀತಿಸಿದ್ರು. ನೆನಪು ಮಾಡ್ಕೊಳ್ಳಿ. ನೀವು ಮುಖ್ಯಮಂತ್ರಿ ಆಗಿದ್ದರೂ ಕೂಡ ಅದರಲ್ಲಿ ಕಾಂಗ್ರೆಸ್ ಕಾಂಟ್ರಿಬ್ಯೂಷನ್ ಇದೆ. ನೀವು ಸೆಕ್ಯುಲರ್, ನಿಮ್ಮ ಪಾರ್ಟಿ ಸೆಕ್ಯುಲರ್ ಅಂತ ಅಲ್ಪಸಂಖ್ಯಾತರು ನಿಮ್ಮ ಎದುರು ಬಂದು ನಿಮ್ಮ ಎದುರು ಕೈ ಮುಗಿದು ನಿಂತಿದ್ರು, ನಿಮಗೆ ಬೆಂಬಲ ಕೊಟ್ಟಿದ್ರು. ಈಗ ಮಗನ ಕಾರಣಕ್ಕಾಗಿ ಅವರನ್ನು ದೂರೀಕರಿಸ್ತಿದ್ದೀರಿ, ದತ್ತಮಾಲೆಯನ್ನು ಹಾಕ್ಕೊಳ್ತಾ ಇದ್ದೀರಿ. ನಾಳೆ ನೀವು ಕೇಸರಿ ಲುಂಗಿಯನ್ನು ಉಟ್ಕೋಬಹುದು, ಕೇಸರಿ ಟೋಪಿಯನ್ನು ಹಾಕಬಹುದು, ಕೇಸರಿ ಶಾಲನ್ನು ಹೊದೆಯಬಹುದು.
ಹಾಗೆಯೇ ನಾಗ್ಪುರಕ್ಕೆ ಹೋಗಿ ಕವಾಯತು ಮಾಡಬಹುದು. ಸದಾ ವತ್ಸಲೆ ಮಾತೃಭೂಮಿ ಹೇಳ್ಬೋದು ನೀವು. ಅಧಿಕಾರ, ಈ ಅಧಿಕಾರ ಎಲ್ಲಿವರೆಗೆ ನಿಮ್ಮನ್ನು ತಂದಿದೆ ಅಂತ ಅಂದರೆ, ಒಂದು ಸಮುದಾಯ, ನನ್ನ ಸಮುದಾಯದವರಿಗೆ ಒಂದು ಅತ್ಯುನ್ನತವಾದ ಹುದ್ದೆ ಸಿಕ್ಕಿದೆ ಅಂತ ಸಂತೋಷಪಟ್ಟರೂ ನಿಮಗೆ ಹೊಟ್ಟೆ ಉರಿಯುತ್ತೆ. ಹೊಟ್ಟೆಯ ಒಳಗಡೆ ಮೆಣಸಿನಕಾಯಿ ಕುಟ್ಟದಾಗೆ ಅಂತ ನೋಡಿ, ಆ ಸ್ಥಿತಿಗೆ ತಲುಪಿದ್ದೀರಿ. ಇದು ದುರಂತ. ಕುಮಾರಸ್ವಾಮಿಯವರೇ, ನೀವು ಇದೇ ರೀತಿ ಮುಂದುವರೆದರೆ BJP ವಾದ, ಸಂಘ ಪರಿವಾರದ ವಾದ ನಿಮ್ಮನ್ನು ರಾಜಕೀಯವಾಗಿ ಮುಗಿಸ್ಬಿಡುತ್ತೆ. ಯೋಚನೆ ಮಾಡಿ. ಇದು ಇವತ್ತಿನ ನನ್ನ ಸುದ್ದಿ ವಿಶ್ಲೇಷಣೆ ಆಗಿತ್ತು. ನನ್ನ ವಾಹಿನಿಯನ್ನು ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ನನ್ನನ್ನು ಕೈ ಹಿಡಿದು ಮುನ್ನಡೆಸಿ. ನಾನು ನಿಮ್ಮ ಜೊತೆ ಇರ್ತೀನಿ. ನಿಮ್ಮ ಪ್ರೀತಿ, ನಿಮ್ಮ ಸಹಾಯ ನನಗಿರಲಿ. ಎಲ್ಲರಿಗೂ ನಮಸ್ಕಾರ.